ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ವಿಶೇಷವಾದ ಹಾಗೂ ತುಂಬ ನಿಷ್ಠೆಯಿಂದ ಪಾಲನೆ ಮಾಡುವ ಒಂದು ದಿನ. ಯಾಕಂತಂದರೆ ಈ ಅಮಾವಾಸ್ಯೆ ಶ್ರಾವಣ ಮಾಸದ ಅಮಾವಾಸ್ಯೆ, ಹಾಗೂ ನಾವು ನಾಗರ ಅಮಾವಾಸ್ಯೆ ಅಂತ ಕರಿತೀವಿ, ಹಾಗೂ ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ, ಹಾಗೂ ಶ್ರಾವಣದ ಅಮಾವಾಸ್ಯೆ ಅಂತ ಕರಿತೀವಿ. ಹಾಗೂ ಈ ಅಮಾವಾಸ್ಯೆ ದಿನ ವಿಶೇಷವಾದ ಈ ಅಮಾವಾಸ್ಯೆಯಿಂದ ಎಲ್ಲ ಒಂಥರ ಶುಭ ಕಾರ್ಯಗಳನ್ನು ಸಹ ನಡೆಯೋ ಒಂದು ಸಂದರ್ಭ ಇದು. ಈ ಅಮಾವಾಸ್ಯೆಯಿಂದ ದೈವಗಳು ಸಹ ಈ ಸಂದರ್ಭದಲ್ಲಿ ಶುಭ ಫಲಗಳನ್ನು ಕೊಡುತ್ತೆ. ಎಲ್ಲ ಧರ್ಮದಲ್ಲೂ ಸಹ, ಎಲ್ಲ ದೈವದಲ್ಲೂ ಸಹ, ಎಲ್ಲ ಕಾರ್ಯಗಳಲ್ಲೂ ಸಹ ನಿಮಗೆ ಈ ಅಮಾವಾಸ್ಯೆ ದಿನ ನಿಷ್ಠೆಯಿಂದ ಪಾಲನೆಗಳನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆಯ ಫಲಗಳನ್ನೇ ಕೊಡುತ್ತೆ. ಇಲ್ಲಪ್ಪ, ನಮಗೆ ಆ ಧರ್ಮದಲ್ಲಿ ಹಂಗೆ ಹೇಳಿದ್ದಾರೆ, ಈ ಧರ್ಮದಲ್ಲಿ ಹಿಂಗೆ ಹೇಳಿದ್ದಾರೆ ಅನ್ನೋದಲ್ಲ. ಎಲ್ಲ ಧರ್ಮಗಳು ಸಹ ಒಂದೇ ಆಗಿರೋದ್ರಿಂದ ಈ ಅಮಾವಾಸ್ಯೆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮದ್ಯ ಮಾಂಸ ಸೇವನೆಗಳನ್ನು ದಯವಿಟ್ಟು ಬಿಡಬೇಕಾಗ್ತದೆ. ಈ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯ ಪೂಜೆಗಳನ್ನು ಮಾಡಬೇಕಾಗುತ್ತೆ, ಇಲ್ಲ ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ಪೂಜೆಗಳನ್ನು ಮಾಡಬೇಕಾಗ್ತದೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮಾಂಸಾಹಾರಿಗಳನ್ನು, ಮದ್ಯಪಾನಗಳನ್ನು ಬಿಟ್ಟು ಮನೆಯಲ್ಲಿ ಸಿಹಿ ಪದಾರ್ಥಗಳನ್ನು ನೀವು ಮಾಡಿ, ನೈವೇದ್ಯಗಳನ್ನು ಮಾಡಿ ಮುಂದಕ್ಕೆ ನೀವು ಹೋದರೆ ಮನೆಯಲ್ಲಿ ಸಿರಿ ಸಂಪತ್ತು ವೃದ್ಧಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ವೃದ್ಧಿ ಆಗುತ್ತೆ, ಆರೋಗ್ಯದಲ್ಲಿ ಯಾವುದೇ ಒಂದು ವ್ಯತ್ಯಾಸಗಳನ್ನು ನಿಮಗೆ ಬರೋದಿಲ್ಲ. ಶ್ರಾವಣ ಮಾಸ ಅಂತ ಹೇಳ್ತಾರಲ್ಲ ಹಿರಿಯರು, ಯಾಕಂದರೆ ಶ್ರಾವಣ ಬಂತು ಅಂದರೆ ಗಿಡ ಬಳ್ಳಿ ಎಲ್ಲದಕ್ಕೂ ಸಹ ಈ ಹೊಸ ಚಿಗುರು ಬಂದಂಗೆ. ಅದೇ ರೀತಿಯಲ್ಲಿ ಸಹ ನಮ್ಮ ಜೀವನದಲ್ಲೂ ಸಹ, ಮನುಷ್ಯನ ಜೀವನದಲ್ಲೂ ಸಹ ಶ್ರಾವಣ ಮಾಸ ಪ್ರಥಮ ಪ್ರಾರಂಭ ಆಗಿರೋದ್ರಿಂದ ಆ ದಿನಕ್ಕೆ ನಾವು ಸಂಭ್ರಮದಿಂದ ನಾವು ಸ್ವೀಕಾರ ಮಾಡ್ಕೋಬೇಕಾಗತ್ತೆ. ಈ ಅಮಾವಾಸ್ಯೆ ವಿಶೇಷವಾಗಿ ಶಿವ ಪಾರ್ವತಿಯರಿಗೆ ಈ ಒಂದು ಸಂದರ್ಭ ಫಲಗಳನ್ನು ಸಿಗುತ್ತೆ. ಅದೇ ರೀತಿಯಲ್ಲಿ ಸಹ ಲಕ್ಷ್ಮೀ ದೇವಿಗೆ ಬಲು ಪ್ರಿಯರವಾದದ್ದ ಮಾಸ ಅಂದರೆ ಶ್ರಾವಣ ಮಾಸ. ಈ ಅಮಾವಾಸ್ಯೆ ಪ್ರಾರಂಭ ಆಗೋದು ಶ್ರಾವಣ ಮಾಸದಿಂದ. ಅದೇ ರೀತಿಯಲ್ಲಿ ಅಮಾವಾಸ್ಯದಲ್ಲೂ ಸಹ ಭೀಮನ ಅಮಾವಾಸ್ಯೆ ಅಂದರೆ ಗಂಡಂದರಿಗೆ ಪಾದ ತೊಳೆದು ಅವರೇ ನನ್ನ ಸರ್ವಸ್ವ, ಅವರೇ ನನ್ನ ವಿಚಾರಗಳನ್ನು ಅಂತ ಹೇಳಿ ಕಂಕಣಗಳನ್ನು ಕಟ್ಟಿ ಅವರಿಂದ ಮುತ್ತೈದೆ ಭಾಗ್ಯಗಳನ್ನು ಸಿಗಲಿ ನನಗೆ ಅಂತ ಹೇಳಿ ಆಶೀರ್ವಾದಗಳನ್ನು ತಗೊತಾರೆ. ಈ ಅಮಾವಾಸ್ಯೆ ದಿನ ಸಹ ನೀವು ಆ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ನಿಮಗೆ ಫಲ ಹಾಗೂ ಒಂದು ಮಾಂಗಲ್ಯದಲ್ಲಿ ಅಭಿವೃದ್ಧಿ ಅಂತ ಬರುತ್ತೆ. ಇನ್ನು ಮದುವೆ ಆಗದೇ ಇರೋರು ಸಹ ನೀವು ಒಂದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲೋ, ಇಲ್ಲ ಪಾರ್ವತಿ ದೇವಸ್ಥಾನದಲ್ಲೋ, ಅಮ್ಮನವರ ದರ್ಶನದಲ್ಲೋ, ಇಲ್ಲ ವಿಷ್ಣುವಿನ ಸಂದರ್ಭದ ವೆಂಕಟೇಶ್ವರ ದೇವಸ್ಥಾನದಲ್ಲೋ ಎಲ್ಲೇ ಹೋದರೂ ಸಹ ನೀವು ಕಂಕಣಗಳು ಕಟ್ಟಿ ನನಗೆ ಈ ವರ್ಷದಲ್ಲಿ ಮದುವೆ ಆಗಬೇಕು ಅಂತ ಹೇಳಿ ಆ ಒಂದು ಸಂದರ್ಭದಲ್ಲಿ ಒಂದು ಎಲೆ ಹಾಗೂ ದಕ್ಷಿಣೆ ಎರಡೂ ಕೊಟ್ಟು ನೀವು ಅದು ನಮಸ್ಕಾರ ಮಾಡಿಕೊಂಡು ನನಗೆ ಈ ವರ್ಷದಲ್ಲಿ ಮದುವೆ ಆಗಬೇಕು ಅಂತ ಹೇಳಿಕೊಂಡು ಬಂದರೆ ಖಂಡಿತವಾಗ್ಲೂ ಈ ಒಂದು ಭೀಮನ ಅಮಾವಾಸ್ಯೆ ದಿನ ನಿಮಗೆ ಮಾಂಗಲ್ಯ ಒಂದು ಕಂಕಣ ಭಾಗ್ಯನೂ ನಿಮಗೆ ಪ್ರಾಪ್ತಿ ಅನ್ನೋದು ಆಗುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಮದುವೆ ಆಗಿರೋದಿಲ್ಲ, ಅವರು ತುಂಬ ಒಂದು ಮಾನಸಿಕ ಒತ್ತಡದಲ್ಲಿರ್ತಾರೆ. ಹಾಗೂ ತಂದೆ ತಾಯಿಗಳಿಗೆ ಪಾಪ ನನ್ನ ಮಕ್ಕಳು ಮದುವೆ ಆಗಿಲ್ಲ ಅಂತ ಹೇಳಿ ಎಷ್ಟೋ ಜನ ಹುಡುಕಾಟದಲ್ಲಿ ಇರ್ತಾರೆ. ಅಂಥವರು ಈ ಅಮಾವಾಸ್ಯೆ ದಿನ ಬೆಳಗ್ಗೆ ಇಲ್ಲ ಅಂದರೆ ಸಂಜೆ ಮಧ್ಯಾಹ್ನ ಹೊತ್ತು ಯಾವುದೇ ಒಂದು ಪೂಜೆ ಪುರಸ್ಕಾರಗಳಿಗೆ ಯೋಗ್ಯ ಆಗಿರೋದಿಲ್ಲ. ಆ ಥರ ಬೆಳಗ್ಗೆ ಇಲ್ಲ ಸಂಜೆ ಹೊತ್ತು ನೀವು ಹೋಗಿ ದಕ್ಷಿಣೆ ಮುಖಾಂತರವಾಗಿ ನೀವು ದೇವಸ್ಥಾನಕ್ಕೆ ನೀವು ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಒಂದು ಕಾರ್ಯ ಸಂಕಲ್ಪ ಅನ್ನೋದು ನಡೆಯುತ್ತೆ. ಈ ರೀತಿಯಲ್ಲಿ ಒಂದು ನಿಯಮಬದ್ಧವಾಗಿ ಮಾಡಬೇಕು. ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೂ ಸಹ ನಿಯಮ, ನಿಷ್ಠೆ ಹಾಗೂ ಶ್ರದ್ಧೆಯಿಂದ ನೀವು ಕಾರ್ಯರೂಪಕ್ಕೆ ಮಾಡ್ಕೊಂಡು ಬಂದರೆ ಯಾವುದೇ ತೊಂದರೆ ಅನ್ನೋದು ಆಗೋದಿಲ್ಲ. ಅದೇ ರೀತಿಯಲ್ಲೂ ಸಹ ಈ ಅಮಾವಾಸ್ಯೆ ದಿನ ಯಾರ್ಯಾರಿಗೆ ಶುಭ ಹಾಗೂ ಯಾರ್ಯಾರಿಗೆ ಅಶುಭ ಅನ್ನೋದನ್ನ ನಾವು ನೋಡ್ಬೋದು. ಯಾಕೆಂತಂದರೆ ಈ ಒಂದು ಶ್ರಾವಣ ಮಾಸದಲ್ಲಿ ಎಷ್ಟೋ ಜನ ಒಂದು ಮಾಂಗಲ್ಯ ಧಾರಣೆಗಳನ್ನು ಮಾಡ್ತಾ ಇರ್ತಾರೆ. ಅದೇ ಥರ ಮನೆ ಕಟ್ಟಬೇಕು ಅಂತ ಹೇಳ್ತಾರೆ, ಇಲ್ಲ ಗುರುಪ್ರವೇಶ ಮಾಡಬೇಕು ಅಂತಾರೆ, ಇಲ್ಲ ನಾಮಕರಣಕ್ಕಾಗಲಿ ಎಷ್ಟೋ ಮುಹೂರ್ತಗಳು, ಸಾವಿರಾರು ಮುಹೂರ್ತಗಳು ಈ ಒಂದು ಶ್ರಾವಣ ಮಾಸದಲ್ಲಿ ಬರುತ್ತೆ. ಅದೇ ರೀತಿಯಲ್ಲೂ ಸಹ ಎಷ್ಟೋ ರಾಶಿಗಳಿಗೆ ಆ ಒಂದು ಶುಭನೋ ಅಶುಭನೋ ಅನ್ನೋದು ತಿಳಿಯುತ್ತೆ. ಹಾಗೂ ಈ 12 ರಾಶಿಯಲ್ಲೂ ಸಹ ಅದರಲ್ಲಿ ವಿಶೇಷವಾಗಿ 4 ರಾಶಿಯವರಿಗೆ, ಈ 4 ರಾಶಿಯವರಿಗೆ ಶುಭ ಫಲ. ಯಾಕೆಂದರೆ ಅವರು ಯಾವುದೇ ಕೆಲಸಗಳನ್ನು ಮಾಡೋಕ್ಕೋದ್ರೂ ದೈವದ ಅನುಗ್ರಹ ಅವರ ಮೇಲಿದೆ. ಯಾಕಂದರೆ ಅವರು ನಿಷ್ಠೆಯಿಂದ ಒಂದು ಪ್ರಾರಂಭ ಮಾಡ್ತಾ ಇರ್ತಾರೆ ಹಾಗೂ ಶ್ರದ್ಧಾ ಭಕ್ತಿಗಳನ್ನು ಅವರಲ್ಲಿ ನಡೀತಾ ಇರುತ್ತೆ. ಯಾಕಂದರೆ ಎಲ್ಲರೂ ಮಾಡ್ತಾರೆ, ಶ್ರದ್ಧಾ ಭಕ್ತಿನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು ಸಹ ಅಲ್ಲಿ ಯಾವುದೇ ಒಂದು, ಯಾಕಂದರೆ ನೂರಾರು ಅಕ್ಕಿ ಬೇಯಿಸಿದ್ರು ಒಂದು ಕಾಳು ಸಾಕು ನಾವು ಅನ್ನ ಆಗಿದೆಯೋ ಅಂತ ನೋಡೋಕ್ಕೆ. ಅದೇ ಥರ ಸಹ ಈ ಎಷ್ಟೋ ರಾಶಿಗಳು ಎಷ್ಟೋ ಒಂದು ಫಲಗಳನ್ನು ತಗೋಬೇಕು, ಏನೇನು ಮಾಡಬೇಕು ಅನ್ನೋದು ದೈವಕ್ಕೆ ಬಿಟ್ಟಿದ್ದು. ಅದೇ ರೀತಿಯಲ್ಲಿ ಸಹ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಸಹ ಈ ಒಂದು ಸಂದರ್ಭದಲ್ಲಿ ಅಮಾವಾಸ್ಯೆ ಪುಣ್ಯದ ಕಾಲದಲ್ಲಿ ಈ ಒಂದು 4 ರಾಶಿಗೆ ವಿಶೇಷ ಸ್ಥಾನ ಅಂತಂದರೆ ಒಂದು ಫಲಗಳನ್ನು ಸಿಗತ್ತೆ. ಅವರಿಗೆ ಗಜಕೇಸರಿ ಯೋಗ ಅಂತ ಒಬ್ಬೊಬ್ರು ಕರೀತಾರೆ, ಇನ್ನೊಬ್ರು ಹೇಳ್ತಾರೆ ಅದೃಷ್ಟ ಬಂದಿದೆ ಅಂತ ಹೇಳ್ತಾರೆ, ಇನ್ನೊಬ್ರು ಯಾವುದು ಕೆಲಸ ಮಾಡಿದ್ರು ನಿನಗೆ ಒಳ್ಳೆ ಫಲ ಸಿಗುತ್ತೆ ಬಿಡಪ್ಪ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಸಹ ನಾವು ನಿಮಗೆ ಹೇಳೋದು, ಆಗಸ್ಟ್ ತಿಂಗಳಲ್ಲಿ ನಿಮ್ಮಲ್ಲಿ ಯಾವುದ್ಯಾವುದು ಗಂಡಾಂತರಗಳು ಇವತ್ತಿನವರೆಗೂ ಎದುರಿಸ್ಕೊಂಡು ಬಂದಿದ್ರು ಅವೆಲ್ಲವೂ ಸಹ ನಿಮಗೆ ಹೊರ್ತು. ಯಾಕಂದರೆ ಎಷ್ಟೋ ಜನಕ್ಕೆ ಶತ್ರು ಬಾಧೆಗಳು ಇದೆ, ಎಷ್ಟೋ ಜನಕ್ಕೆ ಆ ಒಂದು ಆಕ್ಸಿಡೆಂಟ್ಗಳಾಗ್ತಾ ಇರುತ್ತೆ, ಹಾಗೂ ಜಲಗಂಡಗಳಿರ್ತವೆ, ಮರಣ ಭಯಗಳಿರ್ತವೆ, ಹಾಗೂ ಅಣ್ಣ ತಂಗಿರ ಒಂದು ಕಿತ್ತಾಟಗಳಿರುತ್ತೆ, ಆಸ್ತಿ ವಾಚ್ಯಗಳಿರ್ತವೆ. ಅದರಿಂದ ಎಷ್ಟೋ ಬೇಸತ್ತು ನಾನು ಬೇಡವೇ ಬೇಡಪ್ಪ ಜನ್ಮ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲೂ ಸಹ ಈ ಅಮಾವಾಸ್ಯೆ ದಿನ ನಿಮ್ಮ ಮನೆ ದೇವರುಗಳಿಗೆ ಇಲ್ಲ ನಿಮ್ಮ ಕಾರ್ಯಗಳಿಗೆ ಹೋಗಿ ಒಂದು ಸಂಕಲ್ಪ ಮಾಡಿ ಮುಡುಪು ಕಟ್ಟಿ ನನಗಿಂಥ ಕಾರ್ಯಗಳಾಗಬೇಕು ಅಂತೇಳಿ ನೀವು ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಅದೇ ಥರ 4 ರಾಶಿಗಳು ಯಾವ್ದ್ಯಾವುದು ಅಂತಂದರೆ, ಪ್ರಥಮವಾಗಿ ಸಿಂಹರಾಶಿಯವರು. ಈ ಸಿಂಹರಾಶಿಯವರಿಗೆ ಸಹ ನೀವೊಂದು ಚಿನ್ನಾಭರಣ ಖರೀದಿ ಮಾಡೋ ಯೋಗ ಇದೆ ಈ ತಿಂಗಳಲ್ಲಿ. ಅದೇ ರೀತಿಯಲ್ಲೂ ಸಹ ವಾಹನ ಖರೀದಿ ಮಾಡೋ ಯೋಗ ಇದೆ. ಅದೇ ಮನೆ ಒಂದು ಗೃಹಪ್ರವೇಶ ಆಗಲಿ, ಮನೆ ಕಟ್ಟೋ ಯೋಗವೂ ಸಹ ಇದೆ. ಅದಕ್ಕೆ ಎಲ್ಲವೂ ಸಹ ಇವ್ರಿಗಿರೋದ್ರಿಂದ ಇವರಿಗೆ ಸಿಂಹರಾಶಿಯವರಿಗೆ ಒಂದು ಒಳ್ಳೆ ಫಲ ಅಂತ ನಾವು ಹೇಳಬಲ್ಲೆ. ಯಾಕಂದರೆ ಈ ಅಮಾವಾಸ್ಯೆಯ ಒಂದು ನಿಷ್ಠೆ ಕಾರ್ಯದಲ್ಲಿ ನೀವು ಮನೆ ದೇವರಾದ ನಿಮ್ಮ ಒಂದು ಮನೆ ದೇವರುಗಳಿಗೆ ಒಂದು ಮಡಿಲಕ್ಕಿಗಳನ್ನು ನೀವು ನಿಮ್ಮ ಕೈಯಾರೆ ನೀವು ದಂಪತಿಗಳ ಸಮೇತ ನೀವು ಹೋಗಿ ಕೊಟ್ಟರೆ ನಿಮಗೆ ಒಳ್ಳೆಯ ಫಲಗಳ ದೈವದಿಂದ ನಿಮಗೆ ಅನುಗ್ರಹ ಆಗುತ್ತೆ ವೀಕ್ಷಕರೇ. ಎರಡನೇದು ಹೇಳಬೇಕಂದ್ರೆ vrischika ರಾಶಿಯವ್ರಿಗೂ ಸಹ ನಿಮಗೆ ಶುಭ ಫಲ ಇದೆ. ಹೌದು, ನಿಮ್ಮ ಒಂದು ವಾಹನ ಖರೀದಿ ಮಾಡೋ ಯೋಗ ಇದೆ, ಭೂಮಿ ಖರೀದಿ ಮಾಡೋ ಯೋಗ ಇದೆ. ಹಾಗೂ ನಿಮ್ಮ ಕೈಯಿಂದ ಬೇರೆಯವರಿಗೆ ಮಾಂಗಲ್ಯ ಧಾರಣೆ ಅಂದರೆ ನಿಮ್ಮ ಒಂದು ಅಣ್ಣ ತಮ್ಮ ತಂಗಿರಿಗಾಗಿರ್ಬೋದು, ಅಕ್ಕ ತಂಗಿರಿಗಾಗಿರ್ಬೋದು, ಇಲ್ಲ ಅಣ್ಣ ತಮ್ಮಂದಿರಿಗಾಗಲಿ, ನಿಮ್ಮ ಕೈಯಿಂದ ನೀವು ಶ್ರಮಪಟ್ಟು ನಿಮ್ಮ ಕೈಯಾರೆ ಮಾಂಗಲ್ಯ ಧಾರಣೆ ಅಂದರೆ ಯಾಕಂದ್ರೆ ವಿಶೇಷವಾದ ಒಂದು, ಯಾಕಂದರೆ ಒಬ್ಬರಿಗೆ ಮಾಂಗಲ್ಯ ಧಾರಣೆ ಮಾಡೋದು ಅಷ್ಟು ಪವಿತ್ರವಾದ ಸ್ಥಳ ಕಾರ್ಯ ಅಂತ ಹೇಳ್ತೀವಿ ನಾವು. ಯಾಕಂದರೆ ಎಷ್ಟೋ ಜನಕ್ಕೆ ಮಾಡೋಕ್ಕಾಗೋದಿಲ್ಲ, ಮಾಡೋದು ವಿಚಾರ ಇರೋದಿಲ್ಲ. ಅಂಥದ್ರಲ್ಲೂ ಸಹ ನಿಮ್ಮ ಈ ರಾಶಿಯವರಿಂದ ಬೇರೆಯವ್ರಿಗೆ ಕಂಕಣ ಭಾಗ್ಯಗಳನ್ನು ವೃದ್ಧಿ ಆಗುತ್ತೆ. ಅದರಿಂದ ನಿಮಗಾಗದೇ ಇರೋ ನಿಮ್ಮ ಮಕ್ಕಳಿಗೆ ಪುಣ್ಯ ಪ್ರಾಪ್ತಿಗಳನ್ನು ಅದು ಖಂಡಿತ ಸಿಗುತ್ತೆ ವೀಕ್ಷಕರೇ. vrischika ರಾಶಿಯವ್ರಿಗೂ ಒಳ್ಳೆ ಫಲ ಸಿಗುತ್ತೆ. ಜಾಗೃತೆಯಿಂದ ಇರಿ. ಆದರೂ ನೀವು ಸಹ ಸ್ವಲ್ಪ ಸುಬ್ರಹ್ಮಣ್ಯನ ಅನುಗ್ರಹಗಳನ್ನು ನೀವು ತಗೊಳ್ಳಿ, ನಿಮಗೂ ಇನ್ನೂ ಶುಭ ಫಲಗಳನ್ನು ಖಂಡಿತ ಸಿಗುತ್ತೆ. ಅದೇ ರೀತಿಯಲ್ಲಿ ಹೇಳಬೇಕು ಅಂದರೆ ಇನ್ನು dhanu ರಾಶಿಯವ್ರಿಗೂ ಸಹ ಈ ಒಂದು ತಿಂಗಳಲ್ಲಿ ಅಂದರೆ ಈ ಆಗಸ್ಟಿಂದ ನಿಮಗೆ ಒಳ್ಳೆ ಫಲಗಳನ್ನು ಸಿಗುತ್ತೆ ವೀಕ್ಷಕರೇ. ಯಾಕಂದರೆ ಈ dhanu ರಾಶಿಯವರು ಕಷ್ಟಜೀವಿಗಳು ಅಂತ ಹೇಳ್ತೀವಿ. ಯಾಕಂದರೆ ಎಷ್ಟೇ ಕಷ್ಟಪಟ್ಟರೂ ಸಹ ಒಂದು ಅಭಿವೃದ್ಧಿ ಅನ್ನೋದು ಬೇಗ ದಕ್ತಾ ಇರಲ್ಲ, ಯಶಸ್ಸು ಸಿಗೋದಿಲ್ಲ ಅಂಥವ್ರಿಗೂ. ಯಾಕಂದರೆ ಅವರ ಕೈಯಲ್ಲಿ 10 ರೂಪಾಯಿ ಇಟ್ಕೊಂಡ್ರು ಸಹ ಇನ್ನೂ 1 ರೂಪಾಯಿ ಸಾಲ ಮಾಡಿ ಅವರ ಕಾರ್ಯಗಳನ್ನು ನಿಭಾಯಿಸ್ಕೊಳ್ಳೋ ಒಂದು ಮನಸ್ಥಿತಿ ಅವರಲ್ಲಿ ನಡೀತಾ ಬರುತ್ತೆ. ಅಂಥವ್ರಿಗೆ ಧನಪ್ರಾಪ್ತಿ ಆಗಬೇಕು ಅಂದರೆ ನೀವು ಒಂದು ಲಕ್ಷ್ಮೀ ದೇವಸ್ಥಾನಗಳಿಗೆ ಹೋಗಿ ಮುಡುಪು ಕಟ್ಟಿ ನೀವು ಸಂಕಲ್ಪಗಳನ್ನು ಮಾಡಿ ನೀವು ಕಾರ್ಯರೂಪಕ್ಕೆ ಬಂದರೆ ಈ ವರ್ಷದಲ್ಲಿ ನಿಮಗೆ ಒಳ್ಳೆಯ ಫಲಗಳನ್ನು ಸಿಗುತ್ತೆ. ಅದೇ ರೀತಿಯಲ್ಲೂ ಸಹ ಕುಂಭರಾಶಿಯವರಿಗೂ ಸಹ ಈ ವರ್ಷ ಅದೃಷ್ಟದ ವರ್ಷ ಅಂತ ಹೇಳ್ಬೋದು ನಿಮಗೆ. ಯಾಕಂದರೆ ಈ ಆಗಸ್ಟಿಂದ ನಿಮಗೆ ಒಳ್ಳೆಯ ಫಲ ಸಿಗುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ಎಲ್ಲ ಕಾರ್ಯಗಳು ಸಹ ನೀವು ರಾಜಕೀಯದಲ್ಲಾಗಿರ್ಬೋದು, ಒಳ್ಳೆ ಒಳ್ಳೆ ಏನಾರ ಒಂದು ಒಳ್ಳೆ ದೊಡ್ಡದು ಕೈ ಕೆಲಸ ಹಾಕಬೇಕು ಅಂದರೆ, ವ್ಯಾಪಾರ ಅಭಿವೃದ್ಧಿಲಿ ಹಾಕಬೇಕು, ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂದರೆ ಈ ವರ್ಷ ಈ ಶ್ರಾವಣ ಮಾಸದಲ್ಲಿ ನೀವು ಪ್ರಾರಂಭ ಮಾಡಿ ಖಂಡಿತ ನಿಮಗೆ ಶುಭ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಅಶುಭ ಆಗೋದಿಲ್ಲ. ಸ್ವಲ್ಪ ನಿಮ್ಮ ಸಂಘ ಸಹವಾಸದಿಂದ ಸ್ವಲ್ಪ ದೂರ ಇದ್ದಷ್ಟು ನಿಮಗೆ ಒಳ್ಳೆಯದು ವೀಕ್ಷಕರೇ. ಯಾಕಂದರೆ ಈ ಒಂದು ಅಮಾವಾಸ್ಯೆ ದಿನ ಈ ಕುಂಭರಾಶಿಯವರು ಒಂದು ತಿರುಪತಿ ದರ್ಶನ ಮಾಡಿ, ಅಂದರೆ ವೆಂಕಟೇಶ್ವರನ ದರ್ಶನಗಳನ್ನು ಮಾಡಿ ನಿಮಗೆ ಒಳ್ಳೆಯ ಫಲಗಳನ್ನು ನಿಮಗೆ ಸಿಗುತ್ತೆ ವೀಕ್ಷಕರೇ. ಯಾಕಂದರೆ ಈ 4 ರಾಶಿಯವರಿಗೂ ಒಳ್ಳೆ ಫಲ ಇರೋದ್ರಿಂದ ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಒಂದು simha rashi, vrischika rashi, ಧನುಸ್ಸು rashi ಹಾಗೂ kumbha rashi, ಈ 4 ರಾಶಿಯವರೆಗೂ ಒಳ್ಳೆಯ ಫಲ ಇದೆ. ಅವರು ಖಂಡಿತವಾಗಲೂ ನೀವು ಯಾವುದೇ ಕೆಲಸಗಳನ್ನು ಮಾಡಿ ನಿಮಗೆ ಶುಭ ಫಲ ಸಿಗುತ್ತೆ. ಶ್ರಾವಣ ಮಾಸದಲ್ಲಾದ ದೈವಗಳನ್ನು ಎದುರು ಹಾಕೊಳಕ್ಕೆ ಹೋಗ್ಬೇಡಿ, ದೈವಗಳನ್ನು ಪೂಜೆಗಳನ್ನು ಮಾಡಿ. ಯಾವುದೇ ಕಾರಣಕ್ಕೂ ಯಾವ ಒಂದು ಅಶುಭ ವಿಚಾರಗಳನ್ನು ನೀವು ಮಾಡಿಕೊಂಡೇ ನಿಮ್ಮ ಕಾರ್ಯರೂಪಕ್ಕೆ ಮಾಡಿಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗಲಿ ವೀಕ್ಷಕರೇ. ಸರ್ವೇ ಜನ ಸುಖಿನೋ ಭವಂತು.